ಸ್ಯಾಂಡಲ್ವುಡ್ನಲ್ಲಿ ಸಾಲು ಸಾಲು ಹೊಸಬರ ಸಿನಿಮಾಗಳು ಬರ್ತಾನೆ ಇದೆ. ಆ ಸಾಲಿಗೆ ಈಗ ಕರಿಮಣಿ ಮಾಲೀಕ ನೀನಲ್ಲ ಸಿನಿಮಾ ಕೂಡ ಸೇರಿದೆ. ಈ ಸಿನಿಮಾ ಮೂಲಕ ಬಿಎಂಟಿಸಿಯಲ್ಲಿ ಕೆಲಸ ಮಾಡ್ತಿದ್ದ ನೌಕರ ಮಾರುತಿ ಈಗ ನಾಯಕರಾಗಿ ಬಡ್ತಿ ಪಡೆದಿದ್ದಾರೆ. ಹಾಗಾದ್ರೆ ಯಾರು ಈ ಕರಿಮಣಿ ಮಾಲೀಕ ಅಂತ ಹೇಳ್ತೀವಿ ಕೇಳಿ, ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ ಸ್ಟೋರಿಯಲ್ಲಿ.
ಕನ್ನಡದಲ್ಲಿ ಬರ್ತಿದ್ದಾನೆ ನಿಜವಾದ ಕರಿಮಣಿ ಮಾಲೀಕ. ಕರಿಮಣಿ ಮಾಲೀಕ ಟೀಸರ್ ರಿಲೀಸ್, ಹೊಸಬರ ಪ್ರಯತ್ನ. ಯೂಟರ್ನ್ 2 ಖ್ಯಾತಿಯ ಚಂದ್ರು ಓಬಯ್ಯ ಸಾಲು ಸಾಲು ಸಿನಿಮಾಗಳನ್ನ ಆರಂಭಿಸಿದ್ದಾರೆ. ಅದರಲ್ಲಿ ಕೆಲವು ಸಿನಿಮಾಗಳು ಬಿಡುಗಡೆ ಹಂತಕ್ಕೂ ಬಂದಿದ್ದು, ಅದರಲ್ಲಿ ಒಂದು ಕರಿಮಣಿ ಮಾಲೀಕ ನೀನಲ್ಲ. ಈಗಾಗಲೇ ಚಿತ್ರದ ಶೂಟಿಂಗ್ ಮುಕ್ತಾಯಗೊಂಡಿದ್ದು, ಚಿತ್ರತಂಡ ಪೋಸ್ಟ್ ಪ್ರೊಡಕ್ಷನ್ ಕೊನೆ ಹಂತದಲ್ಲಿದೆ.
ನಾನ್ ಯಾರು? ನಾಗಪ್ಪ, ಬುಸ್ ಬುಸ್ ನಾಗಪ್ಪ. ಎಡೆ ಎತ್ಬಿಟ್ಟು ಅಲ್ಲೇ ಕಚ್ಬಿಟ್ರೆ ಅಲ್ಲೇ ಮೆಟ್ಕೊಂಡ್ಬಿಡ್ಬೇಕು.
ಇನ್ನು ಚಂದ್ರು ಓಬಯ್ಯ ಅವರೇ ಕತೆ, ಚಿತ್ರಕತೆ ಬರೆದು ನಿರ್ದೇಶನದ ಜೊತೆಗೆ ನಿರ್ಮಾಣದ ಜವಾಬ್ದಾರಿಯನ್ನು ಸಹ ಹೊತ್ತಿದ್ದಾರೆ. ಚಿತ್ರದ ಸಹ ನಿರ್ಮಾಪಕರಾಗಿ ಅನ್ನಪೂರ್ಣ ಶಂಕರಯ್ಯ ಕೈಜೋಡಿಸಿದ್ದಾರೆ. ಬಿಎಂಟಿಸಿಯಲ್ಲಿ ಕೆಲಸ ಮಾಡುತ್ತಿರುವ ಮಾರುತಿ ಬಿಎಂಟಿಸಿ ಅವರು ಈ ಚಿತ್ರದ ನಾಯಕರಾಗಿದ್ದು, ರಮಿಕಾ ಸುತಾರ ನಾಯಕಿಯ ಪಾತ್ರ ನಿರ್ವಹಿಸಿದ್ದಾರೆ. ಮತ್ತೊಂದು ಪ್ರಮುಖ ಪಾತ್ರದಲ್ಲಿ ಕಾಕ್ರೋಚ್ ಸುಧಿ ಕಾಣಿಸಿಕೊಂಡಿದ್ದಾರೆ. ಚಿತ್ರದ ಟೀಸರ್ ಅನ್ನ ನಿರ್ದೇಶಕ ಪಲ್ಲಕ್ಕಿ ರಾಧಾಕೃಷ್ಣ ಹಾಗೂ ಆಂಜನಪ್ಪ ಸೇರಿ ಬಿಡುಗಡೆ ಮಾಡಿದ್ರು. ಮುಖ್ಯ ಅತಿಥಿಗಳಾಗಿ ಟಿಎನ್ ನಾಗೇಶ್, ಶ್ರೀನಿವಾಸ್ ಭಾಗವಹಿಸಿದ್ರು.
ಇವು ಮೂರು ಜನದಲ್ಲಿ ಯಾರು ಕರಿಮಣಿ ಮಾಲೀಕನ ನಾನು ಮಾಡ್ಬೇಕು ಅನ್ನೋದು ನನಗೊಂದು ಚಾಲೆಂಜಸ್. ಇವ್ರು ಕರಿಮಣಿ ಮಾಲೀಕ ಆಗ್ತಾರ ಇಲ್ಲ ಅವ್ರು ಆಗ್ತಾರಂತ. ಸೊ ಇದೆರಡು ಕ್ವಶನ್ ಇಟ್ಕೊಂಡು ನಾನು ಕತೆನ ಆಡ್ದಿದ್ದು ಆಕ್ಚುಲಿ. ಸೊ ಆ ಕತೆ ಅದ್ಭುತವಾಗಿದೆ.
ಬಿಎಂಟಿಸಿ ಕೆಲಸಗಾರ ಈಗ ಕರಿಮಣಿ ಮಾಲೀಕ ಸಿನಿಮಾದ ನಾಯಕ.